ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅತಿವೃಷ್ಟಿಯಿಂದ ಬೆಳೆ ಹಾನಿ ಪರಿಹಾರ ಕೊಡಲು ಸರ್ಕಾರ ಸಿದ್ಧವಿದೆ: ಶರಣು ಪ್ರಕಾಶ್ ಪಾಟೀಲ್. ಅತಿವೃಷ್ಟಿಯನ್ನು ರಾಷ್ಟ್ರೀಯ ಅತಿವೃಷ್ಟಿ ಎಂದು ಘೋಷಿಸಲು ಸಿಪಿಐಎಂಎಲ್ ಲಿಬರೇಷನ್ ಆಗ್ರಹ. ಅದ್ದೂರಿ ಜಂಬೂ ಸವಾರಿಯಲ್ಲಿ ವಿವಿಧ ಮಹನೀಯರ ಸ್ತಬ್ಧ ಚಿತ್ರಗಳು ಮೆರವಣಿಗೆ ವೀಕ್ಷಿಸಿದ ಸಹಸ್ರಾರು ಜನರು. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ನಿಂದ ಅರಿವು ಮಾನವೀಯತೆಯ ಮರುಸ್ಥಾಪನೆ ಅಭಿಯಾನ. ತನ್ನ ಮಕ್ಕಳ ಜೊತೆಗೆ ಬಡ ವಿದ್ಯಾರ್ಥಿನಿಗೆ ಹೆಲಿಕಾಪ್ಟರ್ ಮೂಲಕ ತಾಲೂಕು ವೀಕ್ಷಣೆ ಮಾಡಿಸಿದ ಎಚ್ ಮರಿಯಪ್ಪ ಹೆಡಿಗೆಬಾಳ್.
ನಂಬಿಕೆ, ಕುರುಡು ನಂಬಿಕೆಯ ಬಗ್ಗೆ ಕಲ್ಪನೆಗಳನ್ನು ಹುಟ್ಟುಹಾಕುವ ಪದ, ಮೌಲ್ಯಗಳಿಗೆ ಬದ್ಧತೆಯನ್ನು ಸೂಚಿಸುವ ಪದ, ಎಲ್ಲ ಸಮಯದಲ್ಲೂ ವಿಶ್ವಾಸಾರ್ಹತೆಯನ್ನು ಸೂಚಿಸುವ ನಾಮಪದ, ಆವಿಷ್ಕಾರಕ್ಕೆ ಪೂರ್ವ ಕರ್ಸರ್ ಆಗಿರುವ ಪದ. ಬದ್ಧತೆ, ವಿಶ್ವಾಸಾರ್ಹತೆ ಮತ್ತು ನಾವೀನ್ಯತೆ ಮತ್ತು ಎಲ್ಲ ಮೂರು ಒಟ್ಟಿಗೆ ಸೇರಿದಾಗ ಅವರು ಟ್ರಸ್ಟ್ಗೆ ಸಮಾನಾರ್ಥಕವಾದ ಬ್ರ್ಯಾಂಡ್ ಅನ್ನು ರಚಿಸುತ್ತಾರೆ. 6 ದಶಕಗಳಿಂದ ವಿಶ್ವಾದ್ಯಂತ ಪಂಪಿಂಗ್ ಟ್ರಸ್ಟ್ ಆಗಿರುವ ಬ್ರ್ಯಾಂಡ್, ಪಂಪ್ ಉದ್ಯಮದಲ್ಲಿ ವಿಶ್ವನಾಯಕ ಸಿಆರ್ಐ ಪಂಪ್ಸ್, ಪಂಪಿಂಗ್ ಟ್ರಸ್ಟ್ ವಿಶ್ವಾದ್ಯಂತ.
ರೇಷನ್ ಕಾರ್ಡ್ನಲ್ಲಿ ನಿನ್ನ ಹೆಸರಿಲ್ಲ ಅನ್ನೋದು ಬಿಟ್ಟರೆ ಸಿಆರ್ಐ ಪಂಪ್ಸ್ ನೀನು ನಮ್ಮನೆ ಮಗನೇ. ಪ್ರತಿಯೊಂದು ಗ್ರಾಹಕರ ಅಗತ್ಯಕ್ಕಾಗಿ ಒಂದೇ ಜಾಗದಲ್ಲಿ ಪಂಪ್ ಪರಿಹಾರ. 50ಕ್ಕೂ ಹೆಚ್ಚು ವರ್ಷಗಳ ಇಂಜಿನಿಯರ್ ತಂತ್ರಜ್ಞಾನ, ಗರಿಷ್ಠ 5 ಸ್ಟಾರ್ ಪಂಪ್ಗಳು, ISO 9001 ಮತ್ತು ISO 14001 ಅಂತಾರಾಷ್ಟ್ರೀಯ ಪ್ರಾಮಾಣಿಕತೆ, 120ಕ್ಕೂ ಹೆಚ್ಚಿದ್ದು ದೇಶಗಳಿಗೆ ಎಕ್ಸ್ಪೋರ್ಟ್. ವಿದ್ಯುತ್ ಶಕ್ತಿ ಸಚಿವಾಲಯದಿಂದ NEC ಪ್ರಶಸ್ತಿ ಪಡೆದ ಸಂಸ್ಥೆ ಸಿಆರ್ಐ ಪಂಪ್ಗಳು. ಈಗ ಸಿಂಧನೂರು ನಗರದಲ್ಲಿ Shivasakshi electricals works, Akshara smart school ಹತ್ತಿರ, ರಾಯಚೂರು ರಸ್ತೆ, PWD camp, ಸಿಂಧನೂರಿನಲ್ಲಿ ಇದೇ ಅಕ್ಟೋಬರ್ 5 ಭಾನುವಾರದಂದು ಪ್ರಾರಂಭ. ಸಂಪರ್ಕಿಸಿ 9731640707.
Sakshi electrical work, CRI pump dealer with service centre. ನಮ್ಮ ಕಡೆಗೆ RO ಪಂಪ್ಗಳು ಸರ್ವಿಸ್ ಮಾಡಲಾಗ್ತದೆ. ಎಲ್ಲ ಥರದ ಮೋಟ್ರುಗಳು ರಿವೈಂಡಿಂಗ್ ಮಾಡಲಾಗುತ್ತದೆ. ಕಂಪ್ನಿ ಕಡೆಯಲ್ಲಿದ್ದ ಸರ್ವಿಸ್ ಸೆಂಟರ್ ಇದೆ, ಸೇಲ್ಸ್ ವಿತ್ ಸರ್ವಿಸ್ ಸೆಂಟರ್ ಇದೆ. ನಾಳೆ ರವಿವಾರ 5ನೇ ತಾರೀಕು 10ನೇ ತಿಂಗಳ 2025ರಂದು ನಮ್ಮ ಅಂಗಡಿ ಓಪನಿಂಗ್ ಇದೆ. ಕಂಪಲ್ಸರಿ ಎಲ್ಲರೂ ಬರಬೇಕು.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ವಿಪರೀತವಾಗಿ ಬಿದ್ದ ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಹತ್ತಿ, ತೊಗರಿ ಮತ್ತು ಜೋಳದ ಬೆಳೆಗಳು ಬಹಳಷ್ಟು ಹಾನಿಗೊಳಗಾಗಿದ್ದು, ಈಗಾಗಲೇ ಜಿಲ್ಲಾಡಳಿತದಿಂದ ಜಂಟಿ ಸರ್ವೆ ಕಾರ್ಯವು ಮುಂದುವರಿಸಲಾಗಿದೆ. ಕೂಡಲೇ ಆ ಎಲ್ಲ ವರದಿಗಳನ್ನು ಆಧರಿಸಿ ಪರಿಹಾರ ನೀಡಲು ಕ್ರಮ ಕೈಗೊಳ್ಳಲಾಗುವುದು. ಮಳೆಯಿಂದ ಹಾನಿಗೊಳಗಾದ ರೈತರ ಸಂಕಷ್ಟಕ್ಕೆ ಪರಿಹಾರ ನೀಡಿ ಸ್ಪಂದಿಸಲು ಸರ್ಕಾರ ಬದ್ಧವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದರು.
ಶುಕ್ರವಾರ ತಾಲೂಕಿನ welcome ದಿನ್ನಿ ಹೋಬಳಿಯ ಗೋನವಾರ ಸೇರಿದಂತೆ ಮಳೆಗೆ ಬೆಳೆ ಹಾನಿಯಾದ ವಿವಿಧ ಪ್ರದೇಶಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಮತ್ತು ಶಾಸಕರಾದ ಹಂಪನಗೌಡ ಬಾದರ್ಲಿ, ಬಸನಗೌಡ ತುರ್ವಿಹಾಳ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಎ ವಸಂತಕುಮಾರ್, ರಜಾಕ್ ಉಸ್ತಾದ್, ಜಿಲ್ಲಾಧಿಕಾರಿ ನಿಖಿಲ್ ಕೆ, ಎಸ್ಪಿ ಪುಟ್ಟಮಾದಯ್ಯ, ಕೃಷಿ ಇಲಾಖೆ ಉಪನಿರ್ದೇಶಕ ನಹೀಂ ಪಾಷಾ, ಲಿಂಗಸುಗೂರು ಸಹಾಯಕ ಆಯುಕ್ತ ಬಸವಣ್ಣಪ್ಪ ಕಾಲಶೆಟ್ಟಿ ಸೇರಿ ಅನೇಕ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿ ನಂತರ ಸುದ್ದಿಗಾರರೊಂದಿಗೆ ಬೆಳೆ ಹಾನಿಯ ಕುರಿತು ಮಾತನಾಡಿದರು. ಈಗಾಗಲೇ ಮುಖ್ಯಮಂತ್ರಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಬೆಳೆ ಹಾನಿಯ ವೈಮಾನಿಕ ಸಮೀಕ್ಷೆ ನಡೆಸಿ ಸಚಿವರು, ಶಾಸಕರು, ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಳೆಗೆ ಹಾನಿಗೊಳಗಾದ ವಿವಿಧ ಜಿಲ್ಲೆಗಳ ಬಗ್ಗೆ ವರದಿ ಪ್ರಕಾರ ಪರಿಹಾರ ಘೋಷಿಸಲಾಗಿದೆ. ಎನ್ಡಿಆರ್ಎಫ್ ಹಣದ ಜೊತೆಗೆ ರಾಜ್ಯ ಸರ್ಕಾರದ 8,500 ಸೇರಿ ಹೆಕ್ಟೇರಿಗೆ ಒಟ್ಟು 17,000, ಒಣ ಭೂಮಿಗೆ, ನೀರಾವರಿ ಭೂಮಿಗೆ 25,000 ಹಾಗೂ ತೋಟಗಾರಿಕೆ ಬೆಳೆಗೆ 30,000 ಪರಿಹಾರ ಹಣ ಘೋಷಣೆ ಮಾಡಲಾಗಿದೆ. ಇದರ ಜೊತೆಗೆ ಮನೆಗಳ ನಷ್ಟ, ಜಾನುವಾರುಗಳ ಸಾವು, ಜೀವನ ನಷ್ಟಕ್ಕೂ ಕೂಡ ಪರಿಹಾರ ಘೋಷಣೆಗೆ ನಮ್ಮ ರಾಜ್ಯ ಸರ್ಕಾರ ಮುಂದಾಗಿದೆ ಎಂದರು. ಈ ವೇಳೆಯಲ್ಲಿ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಡಿವೈಎಸ್ಪಿ BS Talawar ಸೇರಿದಂತೆ ರಾಜಕೀಯ ಮುಖಂಡರು, ಅಧಿಕಾರಿಗಳು, ರೈತರು ಇದ್ದರು.
ಲಿಂಗಸೂರು, ಮಸ್ಕಿ ಮುಗಿಸ್ಕೊಂಡು ಇವತ್ತು Sindhanur ಬಂದಿದ್ದೀವಿ. ಇದು ಮುಗಿಸ್ಕೊಂಡು ಮಾನ್ವಿ ಮತ್ತು ರಾಯಚೂರು ಮುಗಿಸ್ಕೊಂಡು ರಾಯಚೂರಲ್ಲಿ ಒಂದು ಸಭೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು ಈ ಗೋನಾಳ್ ವಿಲೇಜಿಗೆ, ಗೋನ್ವಾರ್ ವಿಲೇಜಿಗೆ ಇಲ್ಲಿ ಬಂದಿರ್ತಕ್ಕ ಹತ್ತಿಯಲ್ಲಿ ಭಾಳ ಡ್ಯಾಮೇಜ್ ಆಗಿದೆ ಅಂತ ರಿಪೋರ್ಟ್ ಇರೋದ್ರಿಂದ ಇಲ್ಲಿ ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಎಸ್ಪೆಷಲಿ ರಾಯಚೂರು ಜಿಲ್ಲೆಯಲ್ಲಿ ತೊಗರಿ, ಹತ್ತಿ ಮತ್ತು ಜೋಳ ಇದು ಡ್ಯಾಮೇಜ್ ಆಗಿದೆ ಅಂತಕ್ಕಂಥದ್ದು ಇವತ್ತು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ನಮ್ಮ ಸರ್ಕಾರ ರೈತರ ಸಂಕಷ್ಟದಲ್ಲಿ ಸ್ಪಂದಿಸಬೇಕು ಅಂಥೇಳಿ ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿಯಲ್ಲಿ ಮೊನ್ನೆ ಒಂದು ವೈಮಾನಿಕ ಸಮೀಕ್ಷೆಯನ್ನು ಮಾಡಿದರು. ಮಾಡಿ ಬೀದರು, ಗುಲ್ಬರ್ಗ, ಯಾದಗಿರಿ, ಬಿಜಾಪುರ, ರಾಯಚೂರು, ಧಾರವಾಡ, ಬಾಗಲಕೋಟೆ ಈ ಪ್ರದೇಶದಲ್ಲಿ ಭಾಳಷ್ಟು ಹಾನಿಯಾಗಿದೆ ಅಂತ ಒಂದು ರಿಪೋರ್ಟನ್ನು ತೆಗೆದುಕೊಂಡು ಒಂದು ಸಭೆ ಮಾಡಿ ಒಂದು ಪರಿಹಾರನೂ ಕೂಡ ಘೋಷಣೆ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ. ಒಣ ಭೂಮಿಗೆ NDRF ಅಲ್ಲಿ 8,500 ಪ್ರತಿ ಹೆಕ್ಟೇರಿಗೆ ಪ್ರೊವಿಷನ್ ಇದ್ದರೆ ಸರ್ಕಾರ ಆಗಿದೆ, ರಾಜ್ಯ ಸರ್ಕಾರ ಮತ್ತೆ 8,500 ರೂಪಾಯಿ ಕೊಟ್ಟು ಒಟ್ಟು 17,000 ರೂಪಾಯಿ ಪ್ರತಿ ಹೆಕ್ಟೇರಿಗೆ ಒಣಭೂಮಿಯಲ್ಲಿ. ಆಮೇಲೆ ನೀರಾವರಿ ಪ್ರದೇಶದಲ್ಲಿ 25,000 ರೂಪಾಯಿ ಪ್ರತಿ ಹೆಕ್ಟರು. ಆಮೇಲೆ ಪೆರಿನಿಯಲ್ ಕ್ರಾಪ್ಸ್ ಅದಕ್ಕೆ 30,000 ರೂಪಾಯಿ ಪ್ರತಿ ಹೆಕ್ಟರು ಈಗಾಗಲೇ ನಾವು ಘೋಷಣೆಯನ್ನು ಮಾಡಿದ್ದೀವಿ. ಅದರ ಜೊತೆಗೆ ಎಲ್ಲ ಇದೆಲ್ಲ ಸೇರಿನೇ ಅದು. ಅದರ ಜೊತೆಗೆ ಈಗ ನಾವು ಮನೆಗಳ ಹಾನಿಯಾಗಿರ್ತಕ್ಕಂಥದ್ದು, ಆಮೇಲೆ ಮನೆಗಳಲ್ಲಿ ನೀರು ಹೋಗಿರ್ತಕ್ಕಂಥದ್ದಕ್ಕೆ ಕೂಡ ಪರಿಹಾರ ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಜೊತೆಗೆ ಜಾನುವಾರುಗಳ ಯಾರ್ದು ಕಳ್ಕೊಂಡಿದ್ದಾರೆ ಜನ, ಅವ್ರಿಗೆ ಪರಿಹಾರ ಕೊಡೋದ್ರ ಜೊತೆಗೆ ಆಮೇಲೆ ಕೆಲವೊಂದು ಜೀವ ನಷ್ಟನೂ ಕೂಡ ಆಗಿದೆ, ಅದಕ್ಕೂ ಪರಿಹಾರ ಕೊಡ್ತಾ ಇದ್ದೀವಿ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಳೆದ ಹಲವು ದಿನಗಳಿಂದ ನಿರಂತರ ಮಳೆಯಿಂದಾಗಿ ಅತಿವೃಷ್ಟಿ ಉಂಟಾಗಿದೆ. ರೈತರ 80% ಬೆಳೆ ಹಾನಿಗೀಡಾಗಿದೆ. ಈ ಅತಿವೃಷ್ಟಿಯನ್ನು ರಾಷ್ಟ್ರೀಯ ಅತಿವೃಷ್ಟಿ ಎಂದು ಘೋಷಿಸಲು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಬೇಕು ಮತ್ತು ರಾಷ್ಟ್ರೀಯ ವಿಪತ್ತು ನಿಧಿಯಿಂದ ರೈತರಿಗೆ ಪರಿಹಾರ ದೊರೆಯುವಂತೆ ಮಾಡಬೇಕೆಂದು ಕರ್ನಾಟಕ ರೈತ ಸಂಘ ಹಾಗೂ ಸಿಪಿಐಎಂಎಲ್ ಲಿಬರೇಷನ್ ಜಂಟಿಯಾಗಿ ಸರ್ಕಾರವನ್ನು ಆಗ್ರಹಿಸಿದೆ.
ಶುಕ್ರವಾರ ಹೇಳಿಕೆ ನೀಡಿರುವ ಸಿಪಿಐಎಂಎಲ್ ಲಿಬರೇಷನ್ ರಾಜ್ಯ ಕಾರ್ಯದರ್ಶಿ ಡಿಎಚ್ ಪೂಜಾರ್ ಅವರು, ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದ ಜಿಲ್ಲೆಗಳಲ್ಲಿ ತೀವ್ರ ಮಳೆಯಿಂದ ಹತ್ತಿ, ತೊಗರಿ, ಸಜ್ಜೆ, ಸೂರ್ಯಕಾಂತಿ, ಹೆಸರು, ಅಲಸಂದಿ, ಜೋಳ, ಮೆಣಸಿನಕಾಯಿ, ಮೆಕ್ಕೆಜೋಳ, ಈರುಳ್ಳಿ ಸೇರಿದಂತೆ ಇತರೆ ತೋಟಗಾರಿಕೆ ಬೆಳೆಗಳು 80% ನಷ್ಟವಾಗಿದೆ. ಭತ್ತ, ಕಬ್ಬು ಬೆಳೆ ಕೂಡ ಬೇರು ಕೊಳೆ ರೋಗಕ್ಕೆ ತುತ್ತಾಗಿದೆ. ಕಟಾವಿಗೆ ಬಂದಿದ್ದ ಸಜ್ಜೆ, ಸೂರ್ಯಕಾಂತಿ, ಹೆಸರು, ಅಲಸಂದಿ ಬೆಳೆ ಸಂಪೂರ್ಣ ಹಾಳಾಗಿದೆ. ಕೆಲವು ರೈತರು ಮಳೆ ಬಿಡುವಿನ ಸಮಯದಲ್ಲಿ ಕಟಾವು ಮಾಡಿ ಗೂಡಾಕಿದ್ದರು. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಕೊಳೆತು ಹೋಗಿದೆ. ಇದರಿಂದ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಈ ಕೂಡಲೇ ಸರ್ಕಾರಗಳು ರೈತರ ನೆರವಿಗೆ ಬರಬೇಕು ಎಂದು ಆಗ್ರಹಿಸಿದ್ದಾರೆ. ಕಳೆದ 50 ವರ್ಷಗಳಲ್ಲಿ ಕಂಡರಿಯದಷ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಹೈದರಾಬಾದ್ ಕರ್ನಾಟಕ ಭಾಗ ಮಲೆನಾಡಿನಂತಾಗಿದೆ. ನಷ್ಟಕ್ಕೀಡಾದ ಬೆಳೆ ಮತ್ತು ಬಿದ್ದಿರುವ ಮನೆಗಳ ಸಮೀಕ್ಷೆಯನ್ನು ನಡೆಸಿ ಸಂಕಷ್ಟದಲ್ಲಿರುವ ರೈತರಿಗೆ ಪರಿಹಾರ ನೀಡಲು ಯುದ್ಧೋಪಾದಿಯಲ್ಲಿ ಕಾರ್ಯಾಚರಣೆ ಇಳಿಯಬೇಕು. ಸಿಂಧನೂರು ಮತ್ತು ಮಸ್ಕಿ ತಾಲೂಕಿನ ಗುಂಡ, ಸಂಕನಾಳ, ರತ್ನಾಪುರ ಹಟ್ಟಿ, ಬೊಮ್ಮನಾಳ, ಮಾಂಪುರ, ವಿರುಪಾಪುರ, ಗಂಟೆರಹಟ್ಟಿ, ಮಂಗಮರಹಟ್ಟಿ, ಹೊಗರ್ನಾಳ್, ಗುಡಿಹಾಳ್, ಹಿರೇಬೇರ್ಗಿ, ಚಿಕ್ಕಬೇರ್ಗಿ, ಭೋಗಾಪುರ ಗ್ರಾಮಗಳ ಸೀಮಾ ವ್ಯಾಪ್ತಿಯಲ್ಲಿ ಸಾವಿರಾರು ರೈತರ ಬೆಳೆ ನಷ್ಟವಾಗಿದ್ದು, ಮಾನವ ಶ್ರಮ ಒಳಗೊಂಡ ಉತ್ಪಾದನಾ ವೆಚ್ಚ ಮತ್ತು ಭೂ ಬಾಡಿಗೆ ಆಧರಿಸಿ ಬೆಳೆ ನಷ್ಟದ ಪರಿಹಾರ ನಿಗದಿ ಮಾಡಬೇಕು. ಸ್ಥಳೀಯ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿನ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು ಎಂದು ಡಿಎಚ್ ಪೂಜಾರ್ ಆಗ್ರಹಿಸಿದ್ದಾರೆ. ಕರ್ನಾಟಕ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಚಿಟ್ಟಿಬಾಬು, ತಾಲೂಕು ಅಧ್ಯಕ್ಷರಾದ ರಮೇಶ್ ಪಾಟೀಲ್, ಮಸ್ಕಿ ತಾಲೂಕು ಅಧ್ಯಕ್ಷ ಛತ್ರಗೌಡ, ಕಾರ್ಯದರ್ಶಿ ಯಮನೂರಪ್ಪ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ನೀವು ಎಲ್ಲೋ ಒಂದು ರೀತಿಯಲ್ಲಿ ಬಿದ್ದ ಮನೆಗೆ ನೀವು 2000 ಕೊಡ್ತೀರಿ ಅಥವಾ ಗುಡಿಸಲಿಗೆ 2000, ಅದು ಬೇಡ ಅಂತಕ್ಕಂಥದ್ದು. ಇವತ್ತು ನಾವೇನು ಒತ್ತಾಯ ಮಾಡ್ತಾ ಇದೀವಿ ಅಂತಂದರೆ, ಒಬ್ಬ ರೈತ ಎಷ್ಟು ಖರ್ಚು ಮಾಡ್ತಾ ಇದ್ದಾನ, ಗೊಬ್ಬರ ಇರ್ಬೋದು, ಕ್ರಿಮಿನಾಶಕ ಇರ್ಬೋದು, ಅಥವಾ ಟ್ರ್ಯಾಕ್ಟ್ರಿಯ ಬಾಡಿಗಿರ್ಬೋದು, ಮತ್ತು ಭೂಮಿಯ ಬಾಡಿಗೆ ಕೆಲವರು ಯಾಕಂದ್ರೆ ಲೀಸ್ ಮಾಡ್ತಾರೆ ಜನ ಅಂತ ನಾವು ಕರಿತೀವಿ, ಕಳೆವಿರ್ಬೋದು, ಇವೆಲ್ಲವನ್ನು ಒಳಗೊಂಡು ಇದಕ್ಕೇನು ಕರಿತೀವಿ ನಾವು ಉತ್ಪಾದನಾ ವೆಚ್ಚ ಅಂತ ಕರಿತೀವಿ. ಒಂದು ಎಕರೆಗೆ ಮನುಷ್ಯ ಎಷ್ಟು ಖರ್ಚು ಮಾಡ್ತಾನೆ ನಮ್ಮ ರೈತ, ಅಷ್ಟು ಪರಿಹಾರ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಅದು ಕೆಲವರಿಗೆ ಹತ್ತಿ ಅಂತಂದ್ರೆ 20,000 ರೂಪಾಯಿ ಖರ್ಚಾಗುತ್ತೆ, ತೊಗರಿ ಅಂದ್ರೆ ಒಂದು 15,000 20,000 ಖರ್ಚಾಗುತ್ತೆ, ಈ ರೀತಿ ಇದೆ. ಹಾಗಾಗಿ ಉತ್ಪಾದನಾ ವೆಚ್ಚ ಎಷ್ಟು ಖರ್ಚಾಗಿರ್ತದ ಅದನ್ನ ಲೆಕ್ಕ ಹಾಕಿ ಆ ಒಂದು ಬೆಳೆ ಪರಿಹಾರ ಕೊಡ್ತಕ್ಕಂಥದ್ದು ಸರ್ಕಾರ ಮಾಡಬೇಕು. ಯಾಕಂದ್ರೆ ಈಗಾಗಲೇ ನಾವು ಗಮನಿಸಿದಂಗೆನೆ ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕ ಎಂದೂ ಕಾಣಲಾರದಷ್ಟು ಮಳೆ, ಅತ್ಯಂತ ತೀವ್ರವಾದಂಥ ಮಳೆಗೆ ಇವತ್ತು ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಆದರೆ ಸರ್ಕಾರ ಅಧಿಕಾರಿಗಳು ಇದೇನು ತಮಗೆ ಸಂಬಂಧ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಅವರು ಹಬ್ಬದಲ್ಲಿ ದಸರಾ ದರ್ಬಾರದಲ್ಲಿ ಬಿಜಿ ಆಗಿದ್ದಾರೆ. ಈಗ ಅಲ್ಲೇ ನಾವು ಜಿಲ್ಲಾಡಳಿತ ನೋಡ್ತಾ ಇದ್ದೀವಿ. ನಾವು ಸಿಂಧನೂರಿನಲ್ಲಿ ಕೂಡ ತಹಸೀಲ್ದಾರ್ ಇರ್ಬೋದು, ಶಾಸಕರು ಇರ್ಬೋದು, ಅವರು ಕಳೆದ ಒಂದು 15-20 ದಿವಸದಿಂದ ಈ ದಸರಾ ದರ್ಬಾರ್ನಾಗ ಅವ್ರು ಬಿಜಿ ಆಗಿದ್ದಾರೆ. ಹಳ್ಳಿಗೆ ಅವ್ರಿಗೆ ಹೋಗಕ್ಕಾಗ್ತಾ ಇಲ್ಲ.
ಜಂಬೂ ಸವಾರಿ ಎಂದರೆ ಮೈಸೂರು, ಮೈಸೂರು ಎಂದರೆ ಜಂಬೂ ಸವಾರಿ. ಮೈಸೂರಿಗೆ ಸೀಮಿತವಾಗಿದ್ದ ದಸರಾ ಕಾಲ ಉರುಳಿದಂತೆ ಬದಲಾದ ಸಮಯದಲ್ಲಿ ನಾಡಿನೆಲ್ಲೆಡೆ ಪಸರಿಸುತ್ತಿದೆ. ಕಳೆದ ವರ್ಷದಿಂದ ಸಿಂಧನೂರು ಜನತೆ ವಿಜಯದಶಮಿಯಂದು ನಡೆಯುವ ಜಂಬೂ ಸವಾರಿಯ ಭವ್ಯ ಮೆರವಣಿಗೆ ನೋಡುಗರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ.
ಸಿಂಧನೂರಿನಲ್ಲಿ ನಡೆಯುತ್ತಿರುವ ಎರಡನೇ ವರ್ಷದ ದಸರಾ ಉತ್ಸವದಲ್ಲಿ ನವರಾತ್ರಿಯ ಕೊನೆಯ ದಿನ 11ನೇ ದಿನದಂದು ತಾಲೂಕಿನ ಇತಿಹಾಸವುಳ್ಳ ದೇವಿ ಬಗಳಮುಖಿ ಸಿದ್ಧಪರ್ವತ ಅಂಬಾದೇವಿ ಮೂರ್ತಿ ಹೊತ್ತು ಅಂಬಾರಿಯಲ್ಲಿ ಜಂಬೂ ಸವಾರಿ ಸಂಜೆ ನಗರದ ತಹಸೀಲ್ದಾರ್ ಕಚೇರಿಯಿಂದ ಪ್ರಮುಖ ವೃತ್ತಗಳಾದ ಮಹಾತ್ಮ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಭಕ್ತ ಕನಕದಾಸ ವೃತ್ತ, ವಾಲ್ಮೀಕಿ ವೃತ್ತದ ಮೂಲಕ ಪುನಃ ತಹಸೀಲ್ದಾರ್ ಕಚೇರಿಗೆ ತಲುಪಿ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಮುಗಿಸಿ ಅಂಬಾದೇವಿ ಮೂರ್ತಿಯನ್ನು ಅಂಬಾರಿಯಿಂದ ಕೆಳಗಿಳಿಸಲಾಯಿತು. ಈ ಮೆರವಣಿಗೆಯಲ್ಲಿ ಸಾಂಸ್ಕೃತಿಕ ಪ್ರದರ್ಶನಗಳು, ಅನೇಕ ಮಹನೀಯರ ಸ್ತಬ್ಧ ಚಿತ್ರಗಳು ಮತ್ತು ವಿವಿಧ ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ನಡೆಯಿತು. ತದನಂತರದಲ್ಲಿ ತಾಲೂಕು ಆಡಳಿತದಿಂದ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಅವರ ನೇತೃತ್ವದಲ್ಲಿ ನಗರದ ಸುಕಾಲ್ಪೇಟೆ ರಸ್ತೆಯಲ್ಲಿರುವ ತಾಯಿ ಬನ್ನಿ ಮಹಾಂಕಾಳಮ್ಮ ದೇವಸ್ಥಾನಕ್ಕೆ ತೆರಳಿ ವಿಧಿವಿಧಾನದ ಪೂಜೆ ಕಾರ್ಯಕ್ರಮಗಳನ್ನು ಮುಗಿಸಿ ಬನ್ನಿ ಗಿಡದ ಕೊಲ್ಲಿಯನ್ನು ಮುರಿದು ಅಲ್ಲಿ ಸೇರಿದ್ದ ಜನರಿಗೆ ಪರಸ್ಪರ ಕೊಡುಕೊಳ್ಳುವಿಕೆ ನಡೆಸಿ ಬನ್ನಿ ತೆಗೆದುಕೊಂಡು ಬಂಗಾರದಂಗೆ ನಾವೆಲ್ಲರೂ ಇರೋಣ ಎನ್ನುವ ಸಂದೇಶ ಸಾರುವ ಈ ವಿಜಯದಶಮಿ ಹಬ್ಬ. ಈ ವೇಳೆ ದಸರಾ ಉತ್ಸವ ಸಮಿತಿಯ ಗೌರವಾಧ್ಯಕ್ಷ ಕೆ ವಿರೂಪಾಕ್ಷಪ್ಪ, ಅಧ್ಯಕ್ಷ ಹಂಪನಗೌಡ ಬಾದರ್ಲಿ, ಪ್ರಧಾನ ಕಾರ್ಯದರ್ಶಿ ಎಸ್ ದೇವೇಂದ್ರಗೌಡ, ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಇಒ ಚಂದ್ರಶೇಖರ್, ರೈಲ್ವೆ ಭೂಸ್ವಾಧೀನ ಅಧಿಕಾರಿ ಶ್ರುತಿ ಕೆ, ಸ್ತ್ರೀ ಶಕ್ತಿ ಒಕ್ಕೂಟದ ಅಧ್ಯಕ್ಷೆ ಶ್ರೀದೇವಿ ಶ್ರೀನಿವಾಸ್, ನಗರಸಭೆ ಅಧ್ಯಕ್ಷೆ ಮಂಜುಳಾ ಪ್ರಭುರಾಜ್, ತಿಮ್ಮಣ್ಣ ಸಾಹುಕಾರ್, ಬಸವರಾಜ್ ಹಿರೇಗೌಡರ್, RC Patil ಸೇರಿದಂತೆ ಸಾವಿರಾರು ಜನರು ಜಂಬೂ ಸವಾರಿಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಎಲ್ಲರಿಗೂ ಕೂಡ ಈ 11 ದಿನಗಳ ಈ ದಸರಾ ಉತ್ಸವ ಸಮಿತಿಯಲ್ಲಿ ಪಾಲ್ಗೊಂಡು ಸಕ್ರಿಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರಮಿಸಿದ್ದಕ್ಕೆ ಉತ್ಸವ ಸಮಿತಿಯಿಂದ ಮತ್ತು ತಾಲೂಕಾ ಆಡಳಿತ ವತಿಯಿಂದ, ಜಿಲ್ಲಾ ಆಡಳಿತ ವತಿಯಿಂದ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ತಮ್ಮೆಲ್ಲರಿಗೆ ತುಂಬು ಹೃದಯದ ಒಂದು ಅಭಿನಂದನೆಗಳನ್ನ ಈ ಸಂದರ್ಭ ಸಲ್ಲಿಸಿ ನನ್ನ ಮಾತು ವಿರಾಮ ನೀಡುತ್ತೇನೆ. ನಮಸ್ಕಾರ.
ನಗರದಲ್ಲಿ, ಸಿಂಧನೂರು ತಾಲೂಕಿನಲ್ಲಿ ಎರಡನೇ ವರ್ಷದ ಈ ಒಂದು ದಸರಾ ಉತ್ಸವದಲ್ಲಿ ತಾವೆಲ್ಲರೂ ಕೂಡ ಸಂತೋಷದಿಂದ ಪಾಲ್ಗೊಂಡಿರ್ತಕ್ಕಂಥದ್ದು. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಬಹಳ ವಿಜೃಂಭಣೆಯಿಂದ ಬಹಳ ಯಶಸ್ವಿಯಾಗಿ ಎರಡನೇ ವರ್ಷದ ಈ ಕಾರ್ಯಕ್ರಮವನ್ನ ಜರುಗಿಸಿರುವಂತಹ ಉತ್ಸವ ಸಮಿತಿ ಇರಬಹುದು, ಅಧಿಕಾರಿಗಳ ಸಮಿತಿ ಇರಬಹುದು, ಒಟ್ಟಾರೆಯಾಗಿ ಯುವಕರೆಲ್ಲರೂ ಸೇರಿ ಬಹಳ ಯಶಸ್ವಿಯಾಗಿ ಸಿಂಧನೂರು ತಾಲೂಕಿನಲ್ಲಿ ಎರಡನೇ ವರ್ಷದ ಈ ದಸರಾ ಉತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿರ್ತಕ್ಕಂಥದ್ದು. ಆ ದೇವಿ ನಮ್ಮೆಲ್ಲರಿಗೂ ಕೂಡ ಸುಖ ಶಾಂತಿ ಸಮೃದ್ಧಿಯನ್ನ ಕೊಡಲಿ ಅನ್ನೋದರ ಮೂಲಕ ನಾವೆಲ್ಲರೂ ಕೂಡ ದೇಶವನ್ನು ದ್ವೇಷವನ್ನ ಮರೆತು, ವೈಷಮ್ಯವನ್ನ ಮರೆತು ಪ್ರೀತಿಯಿಂದ ಬದುಕುವಂತದ್ದಾಗೋಣ. ಬನ್ನಿ ಅನ್ನುವಂಥ ಬಂಗಾರವನ್ನು ಹಂಚಿಕೊಂಡು ಬಂಗಾರದಂತೆ ನಮ್ಮ ಬದುಕನ್ನು ಸವಿಸೋಣ. ಎಲ್ಲರೂ ಕೂಡ ತಾಳ್ಮೆ, ಶಾಂತಿ ಬಹಳ ಮುಖ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಕರ್ನಾಟಕದ ವತಿಯಿಂದ ಅರಿವು ಮಾನವೀಯತೆಯ ಮರುಸ್ಥಾಪನೆ ಎಂಬ ವಿಷಯದ ಅಡಿಯಲ್ಲಿ ಅಕ್ಟೋಬರ್ 2ರಿಂದ ಅಕ್ಟೋಬರ್ 12ರವರೆಗೆ ರಾಜ್ಯವ್ಯಾಪಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ವೈಯಕ್ತಿಕ ಅಭಿವೃದ್ಧಿ ಮತ್ತು ಸಾಮೂಹಿಕ ಬದಲಾವಣೆಗೆ ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿನಿಯರ ಮತ್ತು ಯುವತಿಯರ ಸಂಘಟನೆಯಾಗಿದೆ. ಈ ಸಂಘಟನೆಯು ಧೈರ್ಯ, ಸಹಾನುಭೂತಿಯೊಂದಿಗೆ ಸಕಾರಾತ್ಮಕ ಬದಲಾವಣೆಗೆ ಶ್ರಮಿಸುತ್ತಿದೆ. ಭಯ ಮತ್ತು ಪೂರ್ವಗ್ರಹದ ಕಾರಣದಿಂದ ವಿಭಜಿಸಲ್ಪಟ್ಟಿರುವ ಜಗತ್ತಿನಲ್ಲಿ ಭರವಸೆ ಮತ್ತು ಐಕ್ಯತೆಯ ದಾರಿದೀಪವಾಗಿದೆ. ಅರಿವು ಮಾನವೀಯತೆಯ ಮರುಸ್ಥಾಪನೆ. ಈ ಅಭಿಯಾನದ ಮೂಲ ಉದ್ದೇಶ ಏನೆಂದರೆ ಮಾನವೀಯ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಸಮಾಜದಲ್ಲಿ ಬದಲಾವಣೆ ತರುವುದು ಆಗಿದೆ. ಅಕ್ಟೋಬರ್ 2ರಿಂದ ಅಕ್ಟೋಬರ್ 12ರವರೆಗೆ ರಾಜ್ಯವ್ಯಾಪಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಅಭಿಯಾನದ ಅಂಗವಾಗಿ ಮಸೀದ್ ಎ ಹುದಾ ಸಭಾಂಗಣದಲ್ಲಿ ಉದ್ಘಾಟನಾ ಕಾರ್ಯಕ್ರಮವು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಸ್ಥಳೀಯ ಘಟಕದ ಅಧ್ಯಕ್ಷೆ ಶ್ರೀಮತಿ ನೇಹಾ ಸಮ್ರೀನ್ ಅವರು ಅಧ್ಯಕ್ಷತೆ ವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಉದ್ಘಾಟನಾ ಸಮಾರಂಭದಲ್ಲಿ ಅಭಿಯಾನದ ಪೋಸ್ಟರ್ ಬಿಡುಗಡೆಗೊಳಿಸಿ ಸಂಘಟನೆಯ ಉದ್ದೇಶಗಳು ಹಾಗೂ ಅಭಿಯಾನದ ಮಹತ್ವವನ್ನು ವಿವರಿಸಲಾಯಿತು. ಮಾನವೀಯ ಮೌಲ್ಯಗಳನ್ನು ಪುನಃ ಬಲಪಡಿಸುವ ಅಗತ್ಯವನ್ನು ಒತ್ತಿ ಹೇಳಲಾಯಿತು. ಅಕ್ಟೋಬರ್ 12ರಂದು ಅಭಿಯಾನದ ಸಮಾರೋಪ ಕಾರ್ಯಕ್ರಮವನ್ನು ಮಸೀದ್ ಎ ಹುದಾದಲ್ಲಿ ಆಯೋಜಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ Mohammed Atikur Rahman, Humanity Research Department, Bengaluru ಅವರಿಂದ ಫ್ರೀ ಮ್ಯಾರೇಜ್ ವರ್ಕ್ಶಾಪ್ ವಿಷಯದ ಮೇಲೆ ಕಾರ್ಯಕ್ರಮವನ್ನು ನಡೆಸಲಾಗುವುದು ಎಂದು ಸಂಘಟಕರು ತಿಳಿಸಿದ್ದಾರೆ.
रसूल सल्लल्लाहु अलैहि वसल्लम ने फरमाया, नौजवान जो है अपनी ज़िंदगी को, अपनी नौजवानी को अल्लाह रब्बुल इज़्ज़त की इबादत में जब गुजारता है, यानी अपनी जवानी की सलाहियतों को, काबिलियतों को और अपने जोश जज्बात को अल्लाह ताला के दीन के लिए लगाता है और लोगों की भलाई के लिए, उनकी खिदमत के लिए और दुनिया में अच्छे हालात को लाने के लिए, खैर ख्वाही को फैलाने के लिए, अमन व सुकून को इस मुआशरे में बर्पा करने के लिए, किसी रंग और नस्ल की परवाह किए बगैर हर एक की खिदमत के लिए जब बंदा निकलता है तो फिर अल्लाह रब्बुल इज़्ज़त ऐसे नौजवानों के दिलों को मजबूत कर देता है। उनका मकसद सिर्फ दुनिया कमाना, दुनिया में लग जाना और दुनिया की ख्वाहिशात के पीछे भागना नहीं होता, बल्कि इस दुनिया के लोगों की खिदमत के लिए, इन लोगों की जो है अच्छे कामों के लिए अपने आप को वक्फ कर देता है। नौजवानों के अंदर इसका एहसास पैदा करने के लिए ज़रूरी है कि हम तमाम मिलकर नौजवानों के दिलों में उनके एहसास ज़िम्मेदारी को पैदा करें, उन्हें बताएं कि वो किस मकसद के लिए पैदा किए गए हैं। इसलिए कि अल्लाह रब्बुल इज़्ज़त कल क़यामत के दिन उनसे ये पूछेगा कि तुमने अपनी जवानी किन कामों में गुजारी। अगर बंदे के पास अगर ये जवाब आ गया कि वो इस दुनिया में सिर्फ़ और सिर्फ अल्लाह रब्बुल इज़्ज़त के दीन को कायम करने के लिए और अल्लाह ताला के ख़ानदान को इस दुनिया के तमाम लोगों की भलाई के लिए उसने अपनी जवानी लगा दी, तो फिर उस दिन जो है वो कामयाब हो जाएगा। इसी के लिए इस काम को किया जा रहा है। ये एहसास के नाम पर ये वही मुहिम है जो चलाई जा रही है, जिसका ये मकसद है कि नौजवान नस्ल को उसकी ज़िम्मेदारी याद दिलाई जाए और उसे ऐसे वैसे कामों से हटाकर जो है बेहतरी की जानिब गामज़न किया जाए। इसी के मुतालिक जो है एक शेर भी है, अफराद के हाथों में है अक़वाम की तकदीर, अफराद के हाथों में है अक़वाम की तकदीर, हर फ़र्द है मिल्लत के किस्मत का सितारा।
ಎಚ್ ಮರಿಯಪ್ಪ ಹೆಡಿಬಾಳ್ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಎಚ್ ಮರಿಯಪ್ಪ ಅವರು ತಮ್ಮ ಮಗನಾದ ಲಯನ್ ಸ್ಟಾಲಿನ್ ಹುಟ್ಟುಹಬ್ಬದ ಅಂಗವಾಗಿ ಮಂಗಳವಾರ ಸಿಂಧನೂರು ದಸರಾ ಉತ್ಸವದ ನಿಮಿತ್ತ ಸಿಂಧನೂರು ಸಾರ್ವಜನಿಕರಿಗೆ ಬಾನಂಗಡದಲ್ಲಿ ತಾಲೂಕು ವೀಕ್ಷಣೆ ಮಾಡಲು ತರಿಸಿದ ಹೆಲಿಕಾಪ್ಟರ್ನಲ್ಲಿ ತನ್ನ ಮಗನ ಜೊತೆಗೆ ಬಡ ಕುಟುಂಬದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಬಡ ವಿದ್ಯಾರ್ಥಿನಿ ಸಂಗೀತಾಳನ್ನು ಆಯ್ಕೆ ಮಾಡಿಕೊಂಡು ವೀಕ್ಷಣೆ ಮಾಡಿಸಿದರು.
ನೂಲಿನಂತೆ ದಾರ ಎನ್ನುವ ಹಾಗೆ ಬಡ ವಿದ್ಯಾರ್ಥಿನಿ ಶಾಲಾ ಸಮವಸ್ತ್ರವನ್ನು ಧರಿಸಿದ್ದ ಕಾರಣ ಅವರ ಮಗನೂ ಸಹ ತಾನು ವಿದ್ಯಾಭ್ಯಾಸ ಮಾಡುತ್ತಿರುವ ಶಾಲೆಯ ಸಮವಸ್ತ್ರ ಧರಿಸಿ ಏಕತೆ ಸರಳತೆ ಮೆರೆದನು. ಹುಟ್ಟುಹಬ್ಬದ ಅಂಗವಾಗಿ ತಮ್ಮ ಕುಟುಂಬ ಮಾತ್ರ ಸಂತೋಷ ಪಡುವ ಬದಲಾಗಿ ಇನ್ನೊಂದು ಬಡ ಕುಟುಂಬದ ಸಂತೋಷ ಪಡುವಂತೆ ಮಾಡಿದರು. ಯಾವಾಗಲೂ ಎಚ್ ಮರಿಯಪ್ಪ ವಕೀಲರು ಹೆಡಿಗೆಬಾಳ್ ಸಮಾಜದ ಬದಲಾವಣೆಗೆ ಉದ್ಧಾರಕ್ಕೆ ತಮ್ಮ ಕೈಲಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿ ಜನರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇವೆಲ್ಲವನ್ನು ಗಮನಿಸುತ್ತಾ ಬಂದಿರುವ ಅವರ ಮಗ ಲಯನ್ ಸ್ಟಾಲಿನ್ ಶ್ರೀಮಂತರು ದುಡ್ಡಿದ್ದವರು ಇಂತಹ ಸಮಾಜಮುಖಿ ಕೆಲಸ ಮಾಡಿ ತಾವು ಮಾತ್ರ ಖುಷಿ ಪಡುವ ಬದಲಿಗೆ ಬಡವರಿಗೆ ಖುಷಿಪಡಿಸುವ ಮೂಲಕ ಬದುಕನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎನ್ನುವ ಭಾವನೆಯಿಂದ ಬಡ ವಿದ್ಯಾರ್ಥಿನಿಯನ್ನು ತನ್ನ ಅಕ್ಕಂದಿರ ಜೊತೆಗೆ ಕರೆದೊಯ್ದು ಹೆಲಿಕಾಪ್ಟರ್ ಮೂಲಕ ಬಾನಂಗಳದ ಬೈಸ್ಕೈ ಮಾಡಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಟ್ರಸ್ಟಿನ ಸರ್ವ ಸದಸ್ಯರು ಹಾಗೂ ಶಾಲಾ ಸಿಬ್ಬಂದಿ ಮತ್ತು ವಿದ್ಯಾರ್ಥಿನಿ ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು.
ನನ್ನ ಮಗನ್ನು ಇಂದು ನನ್ನ ಮಗನ 9ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸಿಂಧನೂರಿಗೆ ದಸರಾ ಉತ್ಸವದ ಅಂಗವಾಗಿ ಬಂದಂಥ ಈ ಒಂದು ಹೆಲಿಕಾಪ್ಟರ್ನಲ್ಲಿ ಅವನು ಸುತ್ತಾಡಿಸ್ಬೇಕನ್ನೋ ಒಂದು ಆಸೆ ನಾನು ಹೊಂದಿದ್ದೆ. ನನ್ನ ಮಗನನ್ನು ಕೇಳಿದಾಗ ನನ್ನ ಮಗ ತಮ್ಮ ಅಕ್ಕಂದಿರ ಜೊತೆಗೆ ಇನ್ನೊಬ್ಬ ವಿದ್ಯಾರ್ಥಿನಿಯನ್ನು, ನಮ್ಮ ಕುಟುಂಬದಲ್ಲಾದ ಬೇರೆ ವಿದ್ಯಾರ್ಥಿನಿಯನ್ನು ಕರೆದುಕೊಂಡು ನಾವು ಹೋಗೋಣ, ನಾನೊಬ್ಬನೇ ಅಡ್ಡಾಡೋದ್ರಿಂದ ನಮ್ಮ ಕುಟುಂಬ ಖುಷಿ ಪಡೋದ್ರಿಂದ ಏನು ಅರ್ಥ ಇಲ್ಲ, ನಮ್ಮ ಜೊತೆಗೆ ಬೇರೆ ಕುಟುಂಬಗಳು ಖುಷಿ ಪಡಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಅವನು ನನಗೆ ಹೇಳಿದಾಗ ಆ ಪ್ರಕಾರವಾಗಿ ನಾವು ಇವತ್ತು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಸಿಂಧನೂರು ವಿದ್ಯಾರ್ಥಿನಿಯನ್ನು ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಸ್ಥಳಕ್ಕೆ ಬಂದಿದ್ದೇವೆ.
ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ ಅಂದರೆ, ನಾವು ಬರ್ತಡೇಗಳನ್ನು ಕೇವಲ ನಮ್ಮ ಕುಟುಂಬದ ಜೊತೆಗೆ, ನಮ್ಮ ಸ್ನೇಹಿತರ ಜೊತೆಗೆ ನಾವೆಲ್ಲ ಹೋಗಿ ಒಂದು ದುಂದು ವೆಚ್ಚ ಮಾಡಿ ಒಂದು ಆಚರಣೆ ಮಾಡೋದ್ರಿಂದ, ನಾವು ಖುಷಿ ಪಡೋದ್ರಿಂದ ಯಾವುದೇ ಅರ್ಥ ಇರಾಗಲ್ಲ. ನಮ್ಮ ಖುಷಿ ಜೊತೆಗೆ ಇನ್ನೊಬ್ಬರನ್ನು ಖುಷಿ ಪಡಿಸ್ಬೇಕು, ಒಂದು ಇನ್ನೊಬ್ಬ ಕುಟುಂಬವನ್ನು ಸಂತೋಷ ಪಡಿಸ್ಬೇಕು ಮತ್ತು ಇನ್ನೊಬ್ಬರ ಆಸೆಯನ್ನು ಒಂದು ನೆರವೇರಿಸಬೇಕು ಅನ್ನೋದು ನಮ್ಮ ಒಂದು ಮುಖ್ಯವಾದ ಕಾನ್ಸೆಪ್ಟ್ ಆಗಿದೆ. ಅದೇ ರೀತಿಯಾಗಿ ಸುಮಾರು ಸಾರಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಕ್ಕಳಿಗೋಸ್ಕರ ಅಂತ ಬಂದರೆ, ಒಂದು ಮಕ್ಕಳ ದಿನಾಚರಣೆ, ಆಮೇಲೆ ನಾನು ಮಕ್ಕಳಿಗೆ ಸಮರ್ ಕ್ಲಾಸನ್ನು ಮಾಡುವ ಒಂದೆರಡು ಕಾರ್ಯಗಳನ್ನು ಮಕ್ಕಳಿಗೋಸ್ಕರ ನಾವು ಮಾಡ್ತಿದ್ದೀವಿ. ಇವತ್ತು ನಮ್ಮ ಒಂದು ಅದೃಷ್ಟ, ನಮಗೆ ಒಂದು ಪ್ರತಿಭಾವಂತ ಹುಡುಗಿ ನನ್ನ ಮಗನ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವನ ಜೊತೆಯಲ್ಲಿ ಒಂದು ಹೆಲಿಕಾಪ್ಟರಲ್ಲಿ ಪ್ರಯಾಣ ಮಾಡ್ತಾರೆ ಅನ್ನೋದು ನನಗೆ ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಸಂತೋಷ ವಿಷಯವಾಗಿದೆ. Thank you.
ಎಲ್ಲರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಯಿತು ಹೆಲಿಕಾಪ್ಟರ್ ಒಳಗಡೆ ಹೋಗಿ. ನಾನು ಹೋಗ್ತೀನಿಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಹೋಗಿದ್ದಕ್ಕೆ ಖುಷಿ ಆಯಿತು. ಅಲ್ಲಿದ್ದ ನೋಡಿದ್ರೆ ಒಂದೊಂದು ಹೊಲ ಕೂಡ ಎಷ್ಟು ಚೆನ್ನಾಗಿತ್ತು, ಎಷ್ಟೋ ದೊಡ್ಡ ಫ್ಯಾಕ್ಟ್ರಿ ಬಿಲ್ಡಿಂಗ್ ಅವು ಕೂಡ ಎಷ್ಟು ಚಿಕ್ಕ ಚಿಕ್ಕದಾಗಿತ್ತು. ಆ ಸರ್ಗೆ thank you.
ನಗರದ ಕೆಎಚ್ಬಿ ಕಾಲೋನಿಯ ರಸ್ತೆ ತಗ್ಗು ದಿಣ್ಣೆಯಿಂದ ಕೂಡಿದ್ದು, ಸ್ವಲ್ಪ ಮಳೆ ಬಂದರೆ ಸಾಕು ಕೆಸರು ಗದ್ದೆಯಂತಾಗಿ ತಿರುಗಾಡಲು ಜನರಿಗೆ ಬಹಳಷ್ಟು ತೊಂದರೆಯಾಗಿದೆ.
ವಾರ್ಡ್ ನಂಬರ್ 15ರ ರಸ್ತೆಯ ದುಸ್ಥಿತಿ ಇದ್ದು, ನಗರಸಭೆ ಕೌನ್ಸಿಲರ್ ಸಬ್ಬೀರ್ ಅಹಮದ್ ಅವರ ವ್ಯಾಪ್ತಿಗೆ ಬರುವ ಈ ರಸ್ತೆ 20 ಫೀಟ್ ರಸ್ತೆಯಾಗಿದೆ. ಇದು ಎಪಿಎಂಸಿ ಗಂಜ್ ಕಾಂಪೌಂಡಿಗೆ ಹೊಂದಿಕೊಂಡಿದ್ದು ಹಾಗೂ ಈ ಕಾಲೋನಿ ಜನರಿಗೆ ಮುಖ್ಯ ಹೆದ್ದಾರಿ ರಸ್ತೆಗೆ ಹತ್ತಿರವಾಗಿದ್ದರಿಂದ ಇದೇ ರಸ್ತೆ ಮೂಲಕ ಜನರು ತಿರುಗಾಡುತ್ತಿದ್ದು, ರಸ್ತೆ ಹದಗೆಟ್ಟ ಪರಿಣಾಮ ಜನರು ಪರದಾಡುತ್ತಿದ್ದಾರೆ. ಸಂಬಂಧಪಟ್ಟ ನಗರಸಭೆ ಸದಸ್ಯರು, ಅಧ್ಯಕ್ಷರು, ಪೌರಾಯುಕ್ತರು ಇತ್ತ ಕಡೆ ಒಂಚೂರು ಗಮನ ಹರಿಸಿ ರಸ್ತೆಗೆ ಮರಂ ಅಥವಾ ಸಿಸಿ ರಸ್ತೆ ಮಾಡಿಸುವ ಕೆಲಸ ಮಾಡಬೇಕೆಂದು ಕಾಲೋನಿಯ ಜನರು ಮನವಿ ಮಾಡಿಕೊಂಡಿದ್ದಾರೆ ಎಂದು ಕರ್ನಾಟಕ ಪ್ರಜಾ ಪಾರ್ಟಿ ಜಿಲ್ಲಾಧ್ಯಕ್ಷರಾದ ಕುಮಾರ್ ಕಂಟಿ ಸಂಬಂಧಿಸಿದ ಅಧಿಕಾರಿಗಳ ವರ್ಗದವರಿಗೆ ಆಗ್ರಹಿಸಿದ್ದಾರೆ.
ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ರಾಜ್ಯವ್ಯಾಪಿಯಾಗಿ ಆರಂಭಿಸಿದ ಡಿಜಿಟಲ್ ಸ್ವಾತಂತ್ರ್ಯ ಅಭಿಯಾನದ ಭಾಗವಾಗಿ ಸಿಂಧನೂರಿನ ಬಸವ ವೃತ್ತ ಮತ್ತು ಟಿಪ್ಪು ಸುಲ್ತಾನ್ ವೃತ್ತಗ ಮತ್ತು ಬಡಿಬೇಸ್ನಲ್ಲಿ ಶುಕ್ರವಾರ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಸಲಾಯಿತು.
ಈ ಸಮಯದಲ್ಲಿ ಜಾಗೃತಿ ಸ್ಟಾಲ್ಗಳನ್ನು ಹಾಕಿ ಸಾರ್ವಜನಿಕರಿಗೆ ಆನ್ಲೈನ್ ವಂಚನೆ, ಜೂಜಾಟ ಹಾಗೂ ಗ್ಯಾಂಬ್ಲಿಂಗ್ ಅಪಾಯಗಳನ್ನು ವಿವರವಾಗಿ ತಿಳಿಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ಹೆಚ್ಚುತ್ತಿರುವ ಹ್ಯಾಕಿಂಗ್, ಕಳ್ಳತನ ಮತ್ತು ಡಿಜಿಟಲ್ ಮೋಸಗಳಿಂದ ಜನರನ್ನು ಎಚ್ಚರಿಸುವುದು ಹಾಗೂ ಸುರಕ್ಷಿತವಾಗಿ ಆನ್ಲೈನ್ ವಲಯವನ್ನು ಬಳಸಲು ಮಾರ್ಗದರ್ಶನ ನೀಡುವುದು ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದು ಸಂಘಟಕರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ತಾಲೂಕು ಅಧ್ಯಕ್ಷ ಆಬುಲೇಶ್ ನಾಯಕ್, ಡಾಕ್ಟರ್ ವಾಸಿಂ, ತನ್ವೀರ್, ಸಿರಾಜ್ ಪಾಷಾ, ನಹೀಂ, ಇರ್ಫಾನ್, ಫಾರೂಕ್ ಅತ್ತರ್, ಇಂತಿಯಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸ್ಥಳೀಯ ಜನರು ಈ ಜಾಗೃತಿ ಕಾರ್ಯಕ್ರಮಕ್ಕೆ ಉತ್ತಮ ಪ್ರತಿಕ್ರಿಯೆ ನೀಡಿದ್ದು, ಇಂತಹ ಅಭಿಯಾನಗಳು ಸಮಾಜದಲ್ಲಿ ಡಿಜಿಟಲ್ ಜಾಗೃತಿಯನ್ನು ಬೆಳೆಸಲು ಸಹಾಯಕವಾಗುತ್ತವೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು.
ವಿವಿಧ ರೀತಿಯಲ್ಲಿ ಈ ಒಂದು ಆನ್ಲೈನ್ ವಂಚಕರು ಹಣವನ್ನು ದೋಚ್ತಾ ಇದ್ದಾರೆ. ನೀವು ಆಸೆ ಆಮಿಷಕ್ಕೆ ಒಡ್ಡಿ ಹೋಗದೆ ನೀವು ಇಂಥ ಏನಾದರೂ ವಂಚನೆಗಳ ಬಲಿಯಾದರೆ 1903 ನಂಬರಿಗೆ ಕರೆ ಮಾಡೋ ಮುಖಾಂತರ ನಿಮ್ಮ ದೂರನ್ನು ದಾಖಲೆ ಮಾಡಬೇಕು. ಕ್ರೈಮ್ ಬ್ರಾಂಚ್ ಕೂಡ ಇದರಲ್ಲಿ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅತಿವೃಷ್ಟಿಯಿಂದ ಬೆಳೆಹಾನಿ ಪರಿಹಾರ ಕೊಡಲು ಸರ್ಕಾರ ಸಿದ್ಧವಿದೆ. ಶರಣು ಪ್ರಕಾಶ್ ಪಾಟೀಲ್. ಅತಿವೃಷ್ಟಿಯನ್ನು ರಾಷ್ಟ್ರೀಯ ಅತಿವೃಷ್ಟಿ ಎಂದು ಘೋಷಿಸಲು ಸಿಪಿಐಎಂಎಲ್ ಲಿಬರೇಷನ್ ಆಗ್ರಹ. ಅದ್ದೂರಿ ಜಂಬೂ ಸವಾರಿಯಲ್ಲಿ ವಿವಿಧ ಮಹನೀಯರ ಸ್ತಬ್ಧ ಚಿತ್ರಗಳು ಮೆರವಣಿಗೆ ವೀಕ್ಷಿಸಿದ ಸಹಸ್ರಾರು ಜನರು. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ನಿಂದ ಅರಿವು ಮಾನವೀಯತೆಯ ಮರುಸ್ಥಾಪನೆ ಅಭಿಯಾನ. ತನ್ನ ಮಕ್ಕಳ ಜೊತೆಗೆ ಬಡ ವಿದ್ಯಾರ್ಥಿನಿಗೆ ಹೆಲಿಕಾಪ್ಟರ್ ಮೂಲಕ ತಾಲೂಕು ವೀಕ್ಷಣೆ ಮಾಡಿಸಿದ ಎಚ್ ಮರಿಯಪ್ಪ ಹೆಡಿಗಿಬಾಳ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.